ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಜಾತಿ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಟೀಕೆಗೆ ಒಳಗಾಗಿತ್ತು. ಅದರಲ್ಲೂ ಶಿಕ್ಷಕರನ್ನ ಸಮೀಕ್ಷೆಗೆ ಬಳಸ್ಕೊಂಡಿದ್ದು ಶಿಕ್ಷಕರಿಗೂ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದ ಒತ್ತಡವನ್ನ ಉಂಟು ಮಾಡಿತ್ತು. ಸಮೀಕ್ಷೆಗಾಗಿ ದಸರಾ ರಜೆಯನ್ನು ಕೂಡ ರಾಜ್ಯ ಸರ್ಕಾರ ಮುಂದೂಡಿ ಶಿಕ್ಷಕರನ್ನ ಜಾತಿ ಸಮೀಕ್ಷೆಗೆ ಬಳಕೆ ಮಾಡಿಕೊಂಡಿತ್ತು. ಆದರೆ ಇದೀಗ ದಸರಾ ರಜೆ ಮುಗಿದಿದೆ, ಮತ್ತೆ ಶಾಲೆಗಳು ಪ್ರಾರಂಭ ಆಗಿದೆ. ಆದರೆ ಎಷ್ಟೋ ಕಡೆಗಳಲ್ಲಿ ಇನ್ನೂ ಕೂಡ ಜಾತಿ ಸಮೀಕ್ಷೆ ಕಂಪ್ಲೀಟ್ ಆಗಿಲ್ಲ. ಆದರೆ ಶಿಕ್ಷಕರು ಮಾತ್ರ ಶಾಲೆಗಳಿಗೆ ಹೋಗಲೇಬೇಕು ಅನಿವಾರ್ಯ. ಹಾಗಾಗಿ ಅವರಿಗೆ ಜಾತಿ ಸಮೀಕ್ಷೆಯ ಕೆಲಸವನ್ನ ಕೊಡೋಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ಪರ್ಯಾಯ ಮಾರ್ಗವನ್ನ ಕಂಡುಕೊಂಡಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಬಟ್ ಇದು ಈ ಒಂದು ವಿಚಾರ ಏನಿದೆ, ಯಾರನ್ನ ಆಯ್ಕೆ ಮಾಡಿಕೊಂಡಿದೆ ಅನ್ನುವಂಥ ವಿಚಾರ ಇದೆಯಲ್ಲ, ಅದು ನಿಜಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೆ ತಲೆಗೆಟ್ಟಿದ್ಯಾ ಅನ್ನುವಂಥ ಒಂದು ಪ್ರಶ್ನೆಗಳನ್ನ ಹಾಕಬೇಕಾಗಿದೆ. ನೋಡಿ, ಶಿಕ್ಷಕರಿಗೆ ವಿನಾಯಿತಿಯನ್ನ ಕೊಟ್ಟಿದೆ ಈ ಒಂದು ಜಾತಿ ಸಮೀಕ್ಷೆಯಿಂದ. ಇದರ ಬೆನ್ನಲ್ಲಿ ಗ್ರಾಮ ಪಂಚಾಯಿತಿಯ ವಾಟರ್ ಮ್ಯಾನ್ಗಳ ಹೆಗಲಿಗೆ ಜಾತಿ ಸಮೀಕ್ಷೆಯನ್ನ ಕಾಂಗ್ರೆಸ್ ಸರ್ಕಾರ ಹೊರಿಸಿದೆ. ಇದು ನಿಜಕ್ಕೂ ಸರಿಯಾ ತಪ್ಪಾ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಎದ್ದಿದೆ. ತುಮಕೂರು ಜಿಲ್ಲೆಯ ಜಾತಿ ಗಣತಿಯಲ್ಲಿ 96% ಪೂರ್ಣಗೊಂಡಿದೆ. ಆದರೆ ಇನ್ನೂ 4% ಬಾಕಿ ಉಳ್ಕೊಂಡಿದೆ. ಆ ಸಮೀಕ್ಷೆಯನ್ನ ಪೂರ್ಣ ಮಾಡೋದಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ವಾಟರ್ ಮ್ಯಾನ್ಗಳಿಗೆ ವಹಿಸಲಾಗಿದೆ. ನೋಡಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಅಷ್ಟೇನ್ ಓದಿರೋದಿಲ್ಲ, ವಾಟರ್ ಮ್ಯಾನ್ಗಳು ಕೂಡ ಅಷ್ಟೇನ್ ಓದಿರೋದಿಲ್ಲ. ಅವರು ಹೆಚ್ಚಾಗಿ ಓದಿದ್ರೆ ಯಾಕೆ ಅವರ ಕೆಲ್ಸಕ್ಕೆ ಬರ್ತಾ ಇದ್ರು? SSLC pass ಕೂಡ ಆಗಿರಲ್ಲ ಅವರು. ಅಂಥವರಿಗೆ ನೀವು ಜಾತಿ ಸಮೀಕ್ಷೆ ಮಾಡಿ ಅಂತ ಹೇಳಿ ಅವರಿಗೆ ಆ ಜವಾಬ್ದಾರಿಯನ್ನು ವಹಿಸಿದ್ದೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳೆದ್ದಿದೆ. ತರಬೇತಿ ಕೊಟ್ಟಿದ್ರೂ ಕೂಡ ಶಿಕ್ಷಕರಿಗೆ ಕಷ್ಟವಾಗಿತ್ತು ಸಮೀಕ್ಷೆ ನಡೆಸೋದು. ಕನಿಷ್ಠ ವಿದ್ಯಾರ್ಹತೆ ಇಲ್ಲದ ವಾಟರ್ ಮ್ಯಾನ್ಗಳು ಇನ್ನು ಹೇಗೆ ಸಮೀಕ್ಷೆ ಮಾಡಿಯಾರು ಅನ್ನುವಂಥ ಪ್ರಶ್ನೆಗಳೆದ್ದಿದೆ. ಇಲ್ಲಿ ವಿಶ್ವಾಸಾರ್ಹತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಕೇಳಬೇಕಾಗಿದೆ, ಗಂಭೀರ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ ಸರ್ಕಾರದ ಈ ನಡೆ. ತುಮಕೂರು ಜಿಲ್ಲೆಯಲ್ಲಿ ಸುಮಾರು 96% ಜಾತಿ ಗಣತಿ ಮುಗಿದು ಹೋಗಿದೆ. ಶಿಕ್ಷಕರು ಸಮೀಕ್ಷೆ ಎಂಬ ಸಂಕಷ್ಟದಿಂದ ಬಚಾವಾಗಿ ಪುನಃ ಶಾಲೆಗಳಿಗೆ ಮರಳಿದ್ದಾರೆ. ಆದ್ರೆ ಇದೀಗ ಬಾಕಿ ಉಳಿದ ಮನೆಗಳ ಸಮೀಕ್ಷೆ ಗ್ರಾಮ ಪಂಚಾಯಿತಿ ಹೆಗಲಿಗೆ ಹಾಕಲಾಗಿದೆ. ಅದರಲ್ಲಿ ವಾಟರ್ ಮ್ಯಾನ್ಗಳಿಗೂ ಸಹ ಸರ್ವೆ ಮಾಡೋಕೆ ತರಬೇತಿಯನ್ನ ನೀಡಲಾಗಿದೆ. ಇದು ವಿಶ್ವಾಸಾರ್ಹತೆಯನ್ನ ಪ್ರಶ್ನೆ ಮಾಡುವಂತಾಗಿದೆ. ಎಜುಕೇಟೆಡ್ಸ್ ಆಗಿ ಟೀಚರ್ಸ್ಗಳು ಕೂಡ ಕಷ್ಟಪಟ್ಟಿದ್ದಾರೆ ಈ ಒಂದು ಸಮೀಕ್ಷೆಯನ್ನ ನಡೆಸೋದಕ್ಕೆ. ಹಿಂಗಿರುವಾಗ ಕನಿಷ್ಠ ವಿದ್ಯಾರ್ಹತೆಯನ್ನು ಇಲ್ಲದ ವಾಟರ್ ಮ್ಯಾನ್ಗಳು ಎಷ್ಟರ ಮಟ್ಟಿಗೆ ಸಮೀಕ್ಷೆಯನ್ನ ಪೂರ್ಣ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಎಷ್ಟೋ ಸಂದರ್ಭಗಳಲ್ಲಿ ಟೀಚರ್ಸ್ ಜಾತಿ ಸಮೀಕ್ಷೆ ಮಾಡೋಕ್ ಹೋದಂತ ಸಂದರ್ಭಗಳಲ್ಲಿ ಅವಮಾನಗಳಾಗಿದೆ.
ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಸಾರ್ವಜನಿಕರಿಗೆ ತಲೆ ಕೆಟ್ಟು ಹೋಗಿದೆ, ಬೈದು ಕಳುಹಿಸಿರುವಂತ ಸಂದರ್ಭಗಳು ಕೂಡ ಇದೆ. ಇನ್ನು ವಾಟರ್ ಮ್ಯಾನ್ಗಳು ಹೋದ್ರೆ ಅವ್ರಿಗೆ ಸರಿಯಾದಂಥ ಮಾಹಿತಿಯನ್ನ ಕೊಡ್ತಾರಾ, ಅವ್ರಿಗೆ ಬೆಲೆ ಕೊಡ್ತಾರಾ, ಅಥವಾ ಅವ್ರು ಅದನ್ನು ಸರಿಯಾಗಿ ಅಪ್ಡೇಟ್ ಮಾಡಲಿಲ್ಲ ಅಂತಂದ್ರೆ ಅದು ಒಂದು ದೊಡ್ಡ ಸಮಸ್ಯೆ ಆಗಲ್ವಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿದೆ. ಇನ್ನು ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ಈಗಾಗಲೇ ಜಾತಿ ಗಣತಿ ಸರ್ವೆ ಮುಗಿದಿರೋದ್ರಿಂದ ಉಳಿದ 4% ಸರ್ವೆ ಕಾರ್ಯ ಬಾಕಿ ಇರೋದ್ರಿಂದಾಗಿ ಅದನ್ನ ಅಂದ್ರೆ ಉಳಿದ ಮನೆಗಳನ್ನ ಪತ್ತೆ ಹಚ್ಚೋದಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಾಕಿ ಉಳಿದ ಮನೆಗಳನ್ನ ಪತ್ತೆ ಹಚ್ಚುವಂತಹ ಕೆಲಸವನ್ನ ಗ್ರಾಮ ಪಂಚಾಯಿತಿಗೆ ವಹಿಸಲಾಗಿದೆ. ಕೇವಲ ಮನೆಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾತ್ರ ಅಲ್ಲದೆ ಆ ಮನೆಗಳ ಸಮೀಕ್ಷೆಯನ್ನ ಪಂಚಾಯಿತಿಯವರೇ ಮಾಡಬೇಕಾಗಿದೆ. ಅದು PDO ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ವಾಟರ್ ಮ್ಯಾನ್ಗಳಿಗೂ ಕೂಡ ಸರ್ವೆ ಮಾಡುವ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಅಂದ್ರೆ ಬೇಕಾಬಿಟ್ಟಿ ಆಗೋಗ್ಬಿಟ್ಟಿದೆ ಸಮೀಕ್ಷೆ, ಕೊನೆ ಹಂತಕ್ಕೆ ಬಂದ್ಬಿಟ್ಟಿದೆಯಲ್ಲ. ಇಷ್ಟು ದಿನ ಅಟ್ಲೀಸ್ಟ್ ಶಿಕ್ಷಕರು ಹೇಗೋ ಸರಿಯಾಗಿ ಗೊತ್ತಿಲ್ಲ ಅಂದ್ರೂ ತಿಳ್ಕೊಂಡು ಒಂದು ಭಯದಿಂದ ಪಾಪ ಸಮೀಕ್ಷೆಯನ್ನ ಅವರು ನೀಟಾಗಿ ಮಾಡಿ ವರದಿಯನ್ನ ಸರ್ಕಾರ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಒಂದಷ್ಟು ಎಚ್ಚರಿಕೆಯನ್ನ ನೀಡಲಾಗಿತ್ತು, ನೀವು ಸರಿಯಾಗಿ ಸಮೀಕ್ಷೆ ಮಾಡಲಿಲ್ಲ ಅಂತಂದ್ರೆ ನಿಮ್ ಕೆಲ್ಸಕ್ಕೆ ಕುತ್ತು ಬರುತ್ತೆ, ನಿಮ್ಮ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಒಂದು ಭಯವನ್ನ ಹುಟ್ಟಿಸಿದ್ರು. ಆದ್ರೆ ಈಗ ಸಮೀಕ್ಷೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಒಂದು 95% ಕಂಪ್ಲೀಟ್ ಆಗಿರ್ಬೋದು ಇಡೀ ರಾಜ್ಯ ತಗೊಂಡ್ರೆ, ಉಳಿದಿರೋದು ಇನ್ 5% ಮಾತ್ರ. ಅದನ್ನ ಬೇಕಾಬಿಟ್ಟಿಯಾಗಿ ಮಾಡ್ತಾ ಇದೆ ಸರ್ಕಾರ ಅಂದ್ರೆ ಸೊ ಸಾಕಾಗೋಯ್ತಾ ಸಮೀಕ್ಷೆ ಸಹವಾಸ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಎಲ್ಲಾ ಗ್ರಾಮ ಪಂಚಾಯತಿಗಳ PDOಗಳು, ವಾಟರ್ ಮ್ಯಾನ್ಗಳು ಸೇರಿದ ಹಾಗೆ ಇತರ ಸಿಬ್ಬಂದಿಗಳ ಮೊಬೈಲ್ನಲ್ಲಿ ಆ್ಯಪ್ಗಳನ್ನ ಹಾಕೊಟ್ಟು ಅವರಿಗೆ ಟ್ರೈನಿಂಗ್ ಕೊಟ್ಟು ಮನೆ ಮನೆಗಳಿಗೆ ಕಳುಹಿಸಲಾಗ್ತಾ ಇದೆ. ಆ ವಾಟರ್ ಮ್ಯಾನ್ಗಳ ಹೆಗಲಿಗೆ ಜಾತಿ ಸಮೀಕ್ಷೆ ಸರ್ವೆ ಕೆಲಸದ ಹಲವು ಎಡರು ತೊಡರುಗಳಿಂದ ಶಿಕ್ಷಕ ವರ್ಗ ಬಚಾವಾಗಿದ್ರೆ ಈಗ ವಾಟರ್ ಮ್ಯಾನ್ಗಳು ಸಿಕ್ಕಾಕೊಂಡಿದ್ದಾರೆ. ವಿದ್ಯಾವಂತರಾದ ಶಿಕ್ಷಕರಿಗೂ ಈ ಸರ್ವೆ ಆ್ಯಪ್ ಸರಿಯಾಗಿ ಅರ್ಥ ಆಗ್ಲಿಲ್ಲ, ಹಾಗಾಗಿ ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಯಿತು. ಇನ್ನು ಅವಿದ್ಯಾವಂತರೇನಾರು ಆಗಿದ್ರೆ, SSLCನೂ ಪಾಸ್ ಆಗಿಲ್ಲ ಅಂತಂದ್ರೆ ಆ ವಾಟರ್ ಮ್ಯಾನ್ಗಳು ಹೆಂಗೆ ಈ ಕೆಲಸವನ್ನ ನಿಭಾಯಿಸ್ತಾರೆ? ಈ ನಡುವೆ ಕನಿಷ್ಠ SSLCಯನ್ನೂ ಪಾಸ್ ಆಗದ ವಾಟರ್ ಮ್ಯಾನ್ಗಳಿಗೆ ಸಮೀಕ್ಷೆ ಮಾಡೋಕೆ ಹೇಳಿದ್ರೆ ಹೇಗೆ ಅನ್ನುವಂಥ ಜಿಜ್ಞಾಸೆ ಹುಟ್ಟಿದೆ. ವಾಟರ್ ಮ್ಯಾನ್ಗಳು ಮಾಡುವ ಸರ್ವೆ ಎಷ್ಟರ ಮಟ್ಟಿಗೆ ವಿಶ್ವಾಸಾರ್ಹತೆಯಿಂದ ಕೂಡಿರುತ್ತೆ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಜಿಲ್ಲೆಯಲ್ಲಿ ಸುಮಾರು 332 ಗ್ರಾಮ ಪಂಚಾಯತಿಗಳಿದ್ದಾವೆ, 1000ಕ್ಕೂ ಹೆಚ್ಚು ವಾಟರ್ ಮ್ಯಾನ್ಗಳಿದ್ದಾರೆ. ಅವರೆಲ್ಲರಿಗೂ ಸರ್ವೆ ಜವಾಬ್ದಾರಿಯನ್ನ ಕೊಡಲಾಗಿದೆ. ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಇದು ಯಶಸ್ವಿಯಾಗತ್ತೆ ಅಂತ ಹೇಳಿ ನಾವು ಕಾದು ನೋಡಬೇಕಾಗಿದೆ. ನಿಜಕ್ಕೂ ಕಾಂಗ್ರೆಸ್ ಸರ್ಕಾರ ಈ ಸಮೀಕ್ಷೆಯನ್ನ ಯಾಕೆ ಮಾಡ್ತು, ಇದರಿಂದ ಏನ್ ಲಾಭ ಅನ್ನುವಂಥದ್ದು ಆ ಸಮೀಕ್ಷೆ ಮಾಡಬೇಕು ಅಂತ ಹೇಳಿ ಅನೌನ್ಸ್ ಮಾಡಿದವ್ರಿಗೆ ಗೊತ್ತು. ಆದ್ರೆ ಅದರಿಂದ ತೊಂದರೆಗಳಾಗಿದ್ದು ಶಿಕ್ಷಕರಿಗೆ ಮತ್ತು ಆ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡಂಥವರಿಗೆ, ಅಂದ್ರೆ ಸಾರ್ವಜನಿಕರಿಗೆ. ಎಷ್ಟೋ ಸಲ ನಮ್ಮ ಕೆಲವು ವೈಯಕ್ತಿಕ ವಿಚಾರಗಳನ್ನ ನಾವು ನಮ್ಮ ಮನೆಯವ್ರ ಹತ್ರನೇ ಹೇಳ್ಕೊಂಡಿರಲ್ಲ, ನಮ್ಮ ಅಕ್ಕಪಕ್ಕದವ್ರಿಗೂ ಗೊತ್ತಿರಲ್ಲ. ಅಂಥದ್ರಲ್ಲಿ ಇದೀಗ ಯಾರೋ ಒಬ್ಬ ಶಿಕ್ಷಕರು, ಯಾರೋ ಒಬ್ಬ ವಾಟರ್ ಮ್ಯಾನ್ ಬಂದು ನಮ್ಮ ಇಡೀ ಕುಟುಂಬದ ವಿವರಗಳನ್ನ ತೆಗೆದುಕೊಂಡು ಹೋಗ್ತಾನೆ ಅಂತಂದಾಗ ಕೊಡ್ಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಇನ್ನು ಕೊಡ್ಲಿಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಇನ್ನಷ್ಟು ಮಾತುಗಳನ್ನ ಕೇಳಬೇಕಾಗಿ ಬರುತ್ತೆ. ಹೀಗೆ ಒಂದಷ್ಟು ಜಾತಿ ಸಮೀಕ್ಷೆ ಸಾಕಷ್ಟು ಟೀಕೆಗಳನ್ನ ಎದುರಿಸ್ತು, ಸಮಸ್ಯೆಗಳನ್ನ ಫೇಸ್ ಮಾಡ್ತು. ಆದ್ರೂ ಕೂಡ ಈಗಾಗಲೇ 100% ಜಾತಿ ಸಮೀಕ್ಷೆ ಮಾಡಲೇಬೇಕು ಅನ್ನೋ ಒಂದು ಹಠಕ್ಕೆ ಕಾಂಗ್ರೆಸ್ ಸರ್ಕಾರ ಬಿದ್ದುಬಿಟ್ಟಿದೆ. ಬಟ್ ಈ ಒಂದು ಜಾತಿ ಸಮೀಕ್ಷೆಯ ವರದಿ ಏನಿದೆ, ಆ ವರದಿಯಿಂದ ನಮ್ಮ ರಾಜ್ಯಕ್ಕೆ ಅಥವಾ ನಮ್ಮ ಸರ್ಕಾರದ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನ ಬೀರುತ್ತೆ, ಏನ್ ಲಾಭ ಆಗುತ್ತೆ ಅನ್ನೋದನ್ನ ಸದ್ಯಕ್ಕೆ ನಾವು ಕಾದ್ ನೋಡ್ಬೇಕಾಗಿದೆ.